ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಭಾರತದ ಸಂವಿಧಾನ, ಅದರಲ್ಲಿ ಪೀಠಿಕೆ, ಮುನ್ನುಡಿ ಅಥವಾ ಪ್ರಸ್ತಾವನೆ, ಇಂಗ್ಲಿಷ್ನಲ್ಲಿ ನಾವು preamble ಅಂತ ಹೇಳಿ ಕರಿತೀವಲ್ವ, ಆ ವಿಚಾರದ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಹೋಗ್ತಾ ಇದ್ದೇವೆ. ಸೊ preamble ಗೆ ಸಂಬಂಧಪಟ್ಟ ಹಾಗೆ ಇಡಿಯಾಗಿ ಮತ್ತು ಸಮಷ್ಟಿಯಾಗಿ ಅಂದ್ರೆ ಪೂರ್ಣವಾಗಿ ಕ್ವಶನ್ಗಳ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇವತ್ತು ಕೂಡ ಒಂದಷ್ಟು ಕ್ವಶನ್ಗಳನ್ನ ಒತ್ತು ತಂದಿದ್ದೇನೆ. ಆ ಕ್ವಶನ್ಗಳ ಮೂಲಕವಾಗಿ ನಾವು ಪ್ರಸ್ತಾವನೆಯನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಹಾಗಾದ್ರೆ ಬನ್ನಿ. Assuring the dignity of the individual and the unity and integrity of the nation in our Constituent Assembly this 26th day of November 1949 do hereby adapt, enact and give to ourselves this constitution. So ಇದರದ್ದೇ ಕನ್ನಡದ ವರ್ಷನ್ ಇಲ್ಲಿದೆ. ಸೊ preamble ಅನ್ನ ನಾವು ಎಸ್ಪೆಷಲಿ ಪಾಲಿಟಿಯನ್ನು ಓದ್ತಾ ಇದ್ದೀವಿ ಅಥವಾ ಯಾವುದಾದ್ರೂ ಒಂದು ಎಕ್ಸಾಮ್ಸ್ಗೆ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಫಾರ್ಮೋಸ್ಟ್ ನಮಗಿದು ಬಂದಿರಲೇಬೇಕು. ಓಕೆ, ಹಾಗಾದ್ರೆ ಮೊದಲನೇ ಕ್ವಶನ್ ಅನ್ನ ನೋಡ್ತಾ ಹೋಗೋಣ ಬನ್ನಿ. ಪ್ರಸ್ತಾವನೆ, ಮೊದಲ ಕ್ವಶನ್, ಪ್ರಸ್ತಾವನೆಯನ್ನು ಸಂವಿಧಾನಕ್ಕೆ ಅಳವಡಿಸಿಕೊಂಡ ಪ್ರಪಂಚದ ಮೊದಲ ರಾಷ್ಟ್ರ ಯಾವುದು? ಅಮೆರಿಕನ, ಭಾರತನ, ಇಂಗ್ಲೆಂಡ್ ಆರ್ ಫ್ರಾನ್ಸ್ ಅಂತ ಹೇಳಿದ್ರೆ ಅಮೆರಿಕ ಮೊದಲ ಬಾರಿಗೆ ಪ್ರಸ್ತಾವನೆಯನ್ನ ಒಳಗೊಂಡಿರ್ತಕ್ಕಂಥ ಸಂವಿಧಾನವನ್ನ ಒಳಗೊಂಡಿದ್ದ ದೇಶ. ಎರಡನೇ ಕ್ವಶನ್, ಪ್ರಸ್ತಾವನೆಯ ಪರಿಕಲ್ಪನೆಯನ್ನ ಭಾರತ ಸಂವಿಧಾನ ಎಲ್ಲಿಂದ ಎರವಲು ಪಡೆಯಿತು, ಬಾರೋ ಮಾಡಿದೆ? ಎಲ್ಲಿಂದ? ಅಮೆರಿಕನ, ಭಾರತನ, ಇಂಗ್ಲೆಂಡ, ಫ್ರಾನ್ಸ ಅಂತ ಹೇಳಿದ್ರೆ ಅಗೈನ್ ಅಮೆರಿಕಾದಿಂದನೇ ನಾವು ಇದನ್ನ ಬಾರೋ ಮಾಡಿದ್ದೇವೆ. ಥರ್ಡ್ ಕ್ವಶನ್, ಧ್ಯೇಯಗಳ ನಿರ್ಣಯವನ್ನ ಸಂವಿಧಾನ ರಚನಾ ಸಭೆಯು ಯಾವಾಗ ಅಂಗೀಕರಿಸಿತು? Option A 22/1/1946, option B 22/1/1947, option C 22/1/1948, option D 22/1/1949 ಅಂತ ಹೇಳಿದ್ರೆ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ 22/1/1947ರಂದು ಇದನ್ನ ಅಂಗೀಕಾರ ಮಾಡತ್ತೆ. ಯಾಕೆ ಅಂಗೀಕಾರ ಮಾಡತ್ತೆ ಅಂತ ಹೇಳಿದ್ರೆ ಇದು ಜವಾಹರ್ಲಾಲ್ ನೆಹರು ಅವರು ಪ್ರಸ್ತಾವನೆ ಹೇಗಿರಬೇಕು ಅಥವಾ preamble ಹೇಗಿರಬೇಕು ಅನ್ನೋ ಒಂದು ಮುನ್ನೋಟವನ್ನ ಯಾವ್ದ್ರ ಮೂಲಕ ಕೊಡ್ತಾರೆ? ಧ್ಯೇಯಗಳ ನಿರ್ಣಯ ಮೂಲಕ ಕೊಡ್ತಾರೆ. ಸೊ ಆದ್ರಿಂದ ಇದು ಎಫೆಕ್ಟಿವ್ ಆಗಿ ಅಂದ್ರೆ ಒಂದು ತತ್ವವನ್ನ ಪಾಲನೆ ಮಾಡಿದೆ ಇದು.
ಒಂದು ಫಿಲಾಸಫಿಕಲ್ ಥಾಟ್ ಬರುತ್ತೆ ಇದರಲ್ಲಿ. ಸೊ ಆದ್ರಿಂದ ಆ ಥಾಟ್ ಎಲ್ಲ ಕಡೆಯೂ ಇರಬೇಕು ಅನ್ನೋದಕ್ಕೋಸ್ಕರ preamble ಆ ಥಾಟ್ ಅನ್ನ ಇಟ್ಟಿದ್ದೇವೆ. ಸೊ ಅದಕ್ಕೆ ಇನ್ಫ್ಲೂಯೆನ್ಸ್ ಯಾವುದು ಅಂತ ಹೇಳಿದ್ರೆ ಧ್ಯೇಯಗಳ ನಿರ್ಣಯ. ನೆಕ್ಸ್ಟ್ ಕ್ವಶನ್, ಪ್ರಸ್ತಾವನೆಗೆ 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಸೇರಿಸಲಾದ ಪದಗಳಾವು? ಸಮಾಜವಾದಿ ಜಾತ್ಯತೀತ ಸ್ವಾತಂತ್ರ್ಯನ, ಸ್ವಾತಂತ್ರ್ಯ ಸಮಗ್ರ ಸಮಾಜವಾದಿನ, ಸಮಾಜವಾದ ಜಾತ್ಯತೀತ ಸಮಗ್ರನ, ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿದ್ರೆ ಆಪ್ಷನ್ ಸಿ ಸಮಾಜವಾದ ಜಾತ್ಯತೀತ ಸಮಗ್ರ ಅಂತ ಹೇಳ್ತಕ್ಕಂಥ ಮೂರು ಪದಗಳನ್ನ ನಾವು ಪ್ರಸ್ತಾವನೆಗೆ ಸೇರಿಸ್ತೀವಿ. ಹಾಗಾದ್ರೆ preamble ಅನ್ನ ನಾವು ಏನ್ ಮಾಡ್ಬೋದು? ಅಮೆಂಡ್ ಮಾಡ್ಬೋದಾ? ಅಮೆಂಡ್ ಮಾಡಬಹುದು, ಎಸ್, because ಇದು ಸಂವಿಧಾನದ ಒಂದು ಭಾಗ ಅಂತ ಹೇಳಿ 1973ರ Kesavananda Bharati versus state of Kerala ಇದರ ನಡುವೆ ಸುಪ್ರೀಂ ಕೋರ್ಟ್ ಆರ್ಡರ್ನ ನೀಡುತ್ತೆ. ಬೇಸಿಕ್ ಸ್ಟ್ರಕ್ಚರ್ಗಳು ಅಂದ್ರೆ ಸಂವಿಧಾನದ ಮೂಲ ಸಂರಚನೆ ಅಂತ ಕರಿತೀವಿ. ಮೂಲ ಸಂರಚನೆಗೆ ಧಕ್ಕೆಯಾಗದ ರೀತಿಯಲ್ಲಿ ನೀವೇನ್ ಮಾಡ್ಕೊಳ್ಳಿ, ಅಮೆಂಡ್ ಮಾಡ್ಕೊಳ್ಳಿ ಆರ್ಟಿಕಲ್ 368 ಅಂಡರಲ್ಲಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಹಾಗಾದ್ರೆ ನಾವು preamble ಅನ್ನ ಅಮೆಂಡ್ ಮಾಡ್ಬೋದಾ? ಎಸ್, ಅಮೆಂಡ್ ಮಾಡ್ಬೋದು. ಎಲ್ಲಿ? ಇದರ ಎಸೆನ್ಸ್ ಅನ್ನ ಎನ್ರಿಚ್ ಮಾಡೋದಕ್ಕೆ ನಾವಿದನ್ನ ಅಮೆಂಡ್ ಮಾಡ್ಬೋದು. ಸೊ ಸುಮ್ಮನೆ ಏನು ಮಾಡೋದಲ್ಲ, ಅದರ ಒಂದು ಉದಾತ್ತತೆಯನ್ನು ಹೆಚ್ಚಿಸೋದಕ್ಕೆ ನಾವೇನ್ ಮಾಡ್ಬೋದು, ಅಮೆಂಡ್ ಅನ್ನ ಮಾಡ್ಬೋದು. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಒಪ್ಕೊಂಡಿದೆ. ಸೊ ಆದ್ರಿಂದ ಇದು ಸಂವಿಧಾನದ ಒಂದು ಭಾಗ ಆಗಿರೋದ್ರಿಂದ ಅದನ್ನ ಹೇಳಿದ ಯಾವುದು? Kesavananda Bharati cases versus state of Kerala ಕೇಸಲ್ಲಿ ಸುಪ್ರೀಂ ಕೋರ್ಟ್ ಹೇಳತ್ತೆ. ಸೊ ಹಾಗಾದ್ರೆ ನಾವಿದನ್ನ ಅಮೆಂಡ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್, ಪ್ರಸ್ತಾವನೆಯು preamble is for first option ಶೈಕ್ಷಣಿಕ ವ್ಯವಸ್ಥೆಯ ಸ್ವರೂಪವನ್ನ ಹೇಳುತ್ತಾ, ಆರ್ಥಿಕ ವ್ಯವಸ್ಥೆಯ ಸ್ವರೂಪವನ್ನ ಹೇಳುತ್ತಾ, ರಾಜಕೀಯ ವ್ಯವಸ್ಥೆಯ ಸ್ವರೂಪವನ್ನ ಹೇಳುತ್ತಾ, ಸ್ವಾತಂತ್ರ್ಯ ವ್ಯವಸ್ಥೆಯ ಸ್ವರೂಪವನ್ನ ಹೇಳುತ್ತಾ ಅಂತ ಹೇಳಿದ್ರೆ ರಾಜಕೀಯ ವ್ಯವಸ್ಥೆಯ ಸ್ವರೂಪವನ್ನ preamble ಹೇಳ್ತಾ ಹೋಗತ್ತೆ. Because ಒಂದು ದೇಶ ಇವತ್ತಿಗೆ ಬೆಳಿಬೇಕು ಅಂತ ಹೇಳಿದ್ರೆ ಅತಿ ಮುಖ್ಯವಾಗಿ ಯಾವ್ದಿರ್ಬೇಕು, ನಮಗೆ ರಾಜಕೀಯ ಪರಿಸ್ಥಿತಿ ಚೆನ್ನಾಗಿರ್ಬೇಕು ಅಥವಾ ರಾಜಕೀಯ ಇರಬೇಕು. ಸೊ ರಾಜಕೀಯ ಹೇಗಿರ್ಬೇಕು ಅನ್ನೋದನ್ನ ಇದು ತಿಳಿಸ್ಕೊಡ್ತಾ ಹೋಗತ್ತೆ. ನೆಕ್ಸ್ಟ್, ಸಾರ್ವಭೌಮ ರಾಷ್ಟ್ರ ಎಂದರೆ ಸಾವರಿನ್ ನೇಷನ್.
ಸಾವರಿನ್ ನೇಷನ್ ಅಂದ್ರೆ ಏನ್? preamble ಏನ್ ಹೇಳುತ್ತೆ? ದೇಶದ ಆಂತರಿಕ ವಿಚಾರಗಳಲ್ಲಿ ಸರ್ವೋಚ್ಚ ಅಧಿಕಾರ ಹೊಂದಿರುವುದು, ಬಾಹ್ಯವಾಗಿ ಅನ್ಯ ರಾಷ್ಟ್ರಗಳಿಂದ ಸಂಪೂರ್ಣ ಸ್ವಾತಂತ್ರ್ಯ ಹೊಂದಿರುವುದು, ಸ್ವತಂತ್ರ ವಿದೇಶಾಂಗ ನೀತಿಯನ್ನ ಹೊಂದಿರುವಂಥದ್ದು, ಮೇಲಿನ ಎಲ್ಲವೂ. ಸೊ ಇಲ್ಲಿ ಆಂತರಿಕ ವಿಚಾರ ಏನು? Within the boundary of India ಏನಿದೆಯಲ್ಲ ಅದರ ಒಳಗಡೆ ತನ್ನ ಜನರಿಗೆ ಅಥವಾ ತನಗೆ ಏನೇನು ಬೇಕಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯ್ದೆ ಕಾನೂನುಗಳ ಮೂಲಕವಾಗಿ ಅದನ್ನ ಮಾಡ್ತಾ ಹೋಗುವಂಥದ್ದು. ಸೊ ಇದಕ್ಕೆ ಯಾರ ಇನ್ಫ್ಲೂಯೆನ್ಸ್ ಇಲ್ಲ, ನಮಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಮಾಡುವಂಥದ್ದು. ಸೊ ಸೆಕೆಂಡ್ ಆಪ್ಷನ್ ಬಾಹ್ಯವಾಗಿ ಅನ್ಯ ರಾಷ್ಟ್ರಗಳಿಂದ. ಅನ್ಯ ರಾಷ್ಟ್ರಗಳಿಂದ ಅಂತ ಹೇಳಿದ್ರೆ ನಮ್ಗೆ ಹೊರಗಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಭಾವಗಳಿಲ್ಲ. ಸೊ ಒಂದೇನಾಗತ್ತೆ, ಕಾಮನ್ವೆಲ್ತ್ ನಾವು ಸೇರಿದೀವಲ್ಲ, ಕಾಮನ್ವೆಲ್ತ್ ನೇಷನ್ ಅಂತ ನಾವು ಕರ್ಕೋತೀವಿ ನಮ್ಮನ್ನ, ಹೌದು. ಆದ್ರೆ ಕಾಮನ್ವೆಲ್ತ್ ಹೇಳಿದ ತಕ್ಷಣ ಅಲ್ಲಿನ ಅಧಿಕಾರ ಸೂತ್ರಗಳನ್ನೆಲ್ಲವನ್ನು ಒಪ್ಕೋಬೇಕು ಅಂತೇನಿಲ್ಲ. ನಮ್ಗೆ ಇಷ್ಟ ಬಂದಾಗ ಅದನ್ನ ಸೇರಬಹುದು, ಇಷ್ಟ ಬಂದಾಗ ನಾವು ಅದನ್ನ ಬಿಡಬಹುದು, ರಿಜೆಕ್ಟ್ ಮಾಡ್ಬೋದು. ಸೊ ಕಾಮನ್ವೆಲ್ತ್ಗೆ ಸೇರಿದ್ದೀವಿ ಅಂದ ತಕ್ಷಣ ನಾವು ಸಾವರಿನ್ ದೇಶ ಅಂತ ಅನ್ನಿಸ್ಕೊಳ್ಳೋದಿಲ್ವಾ? ಅನ್ನಿಸ್ಕೊಳ್ತೀವಿ. Because ಒಂದು ದೇಶ ಬೆಳಿಬೇಕು ಅಂತ ಹೇಳಿದ್ರೆ ಎಲ್ಲಾ ಸಂಘ ಸಂಸ್ಥೆಗಳು ಅಥವಾ ಎಲ್ಲದಲ್ಲಿರ್ತಕ್ಕಂಥ ಆರ್ಗನೈಸೇಷನ್ಸ್ ಅಲ್ಲಿ ನಾವು ಕೂಡ ಮೆಂಬರ್ ಆಗ್ಬೇಕಾಗತ್ತೆ. ಲಾಸ್ಟ್ ಆಪ್ಷನ್ ಸ್ವತಂತ್ರ ವಿದೇಶಾಂಗ ನೀತಿ. ಅಂದ್ರೆ ನನ್ನ ವಿದೇಶಾಂಗ ನೀತಿಯನ್ನ ಯಾರ ಜೊತೆ ನಾನು ಇರ್ಬೋದು, ಯಾರ ಜೊತೆ ಇರೋದಿಲ್ಲ, ಅಂದ್ರೆ ಒಂದು ಎಕ್ಸಾಂಪಲ್. ಸೊ ಆ ರೀತಿಯಾಗಿರ್ತಕ್ಕಂಥ ನೀತಿಯನ್ನ, ಅಂದ್ರೆ ಎಲ್ಲರಿಗೂ ಉತ್ತಮವಾಗಿರ್ತಕ್ಕಂಥ ಒಂದು ನೀತಿಯನ್ನು ಅಳವಡಿಸ್ಕೊಳ್ತಕ್ಕಂಥ ಸ್ವಾತಂತ್ರ್ಯವನ್ನು ಹೊಂದಿರತಕ್ಕಂಥದ್ದು. ಸೊ ಆದ್ರಿಂದ ಇದಕ್ಕೆ ಆಪ್ಷನ್ ಯಾವುದು? ಆಪ್ಷನ್ ಡಿ ಎಲ್ಲವೂ ಕೂಡ ಸರಿಯಾಗತ್ತೆ, ಸಾವರಿನ್ ಅಂತ ಹೇಳಿದ್ರೆ. ಅದಾದ್ಮೇಲೆ ಇನ್ನೊಂದೇನು ನೋಡ್ಬೋದು ಅಂತ ಹೇಳಿದ್ರೆ, ಸಾವರಿನ್ ಇನ್ನೂ ಒಂದು ಅರ್ಥದಲ್ಲಿ ಹೇಳ್ಬೋದು ಅಂತ ಹೇಳಿದ್ರೆ, ತಾನು ಯಾವುದಾದ್ರೂ ಒಂದು ದೇಶವನ್ನ ಅಕ್ವೈರ್ ಮಾಡಿ ಅದರ ಭಾಗಗಳನ್ನ ಒಳಪಡಿಸ್ಕೊಳ್ಬೋದು, ಅಥವಾ ತನ್ನ ದೇಶದ ಯಾವುದಾದರೂ ಭಾಗಗಳನ್ನು ಕೂಡ ಬಿಟ್ಕೊಡ್ಬಹುದು. ಅವರನ್ನು ಕೇಳಿ ಬಿಟ್ಕೊಡ್ಬೇಕು, ಇವರನ್ನು ಕೇಳಿ ಬಿಟ್ಕೊಡ್ಬೇಕು ಅಲ್ಲ. ತನಗಿಷ್ಟ ಆಗಿದೆ, ಆ ದೇಶ ಕೇಳ್ತಾ ಇದೆ, ನಾನು ಬಿಟ್ಕೊಡ್ತಿದ್ದೀನಿ. ಸೊ ಹಾಗೆ ನಾವೇನ್ ಮಾಡೋದು, ಒಂದು ಕಚ್ಚಾ ತೀವು ಅಂತ ಹೇಳಿ ಒಂದು ಐಲ್ಯಾಂಡ್ ಅನ್ನ ನಾವು ಇವ್ರಿಗೆ ಯಾರಿಗೆ ಬಿಟ್ಕೊಟ್ಟಿದೀವಿ ಅಂತ ಹೇಳಿದ್ರೆ ಶ್ರೀಲಂಕಾದವ್ರಿಗೆ ಬಿಟ್ಕೊಟ್ವಿ. ಯಾವ ದೇಶನ ಕೇಳೋದು, ನಾವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಬಿಟ್ಕೊಟ್ವಿ. ಹಾಗೆ ಬಾಂಗ್ಲಾ ಮತ್ತೆ ನಾವು ಇಂಡಿಯಾ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳು ಅವ್ರ ಬಾರ್ಡರ್ ಒಳಗಡೆ ಇದ್ವು, ಯಾವುದು ಬಾಂಗ್ಲಾ ಬಾರ್ಡರ್ ಒಳಗಡೆ ಇದ್ವು. ಸೊ ಅದನ್ನ ನಾವು ಅವ್ರಿಗೆ ಬಿಟ್ಕೊಟ್ವಿ. ಸೊ ನಮ್ಮ ಬಾರ್ಡರ್ ಒಳಗಡೆ ಬಾಂಗ್ಲಾಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳು ಅಥವಾ ಕೆಲವೊಂದು ಪ್ರದೇಶಗಳಿದ್ವು, ಅವ್ರು ನಮಗೆ ಬಿಟ್ಕೊಟ್ರು. ಸೊ ಇಲ್ಲೇನಿದೆ ಅಂದ್ರೆ, ಒಂದು ದೇಶ ತನಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಪೂರ್ಣವಾಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಹೊಂದಿರತಕ್ಕಂಥದ್ದನ್ನೇ ನಾವು ಸಾರ್ವಭೌಮ ರಾಷ್ಟ್ರ ಅಂತ ಹೇಳಿ ಕರ್ಕೊಳ್ತೀವಿ. ಸೊ ನೆಕ್ಸ್ಟ್ ಕ್ವಶನ್, ಸಮಾಜವಾದದ ಆಶಯವನ್ನ ಪೂರೈಸಲು ಸಂವಿಧಾನಕ್ಕೆ ಏನನ್ನು ಸೇರ್ಪಡೆ ಮಾಡಲಾಯಿತು? ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿದ್ರೆ, ಇಲ್ಲಿ ಮೂಲಭೂತ ಹಕ್ಕುಗಳು ಅಥವಾ ಫಂಡಮೆಂಟಲ್ ರೈಟ್ಸ್ ಇದು ಪರ್ ಪರ್ಸನ್.
ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಹೇಳಿದ್ರೆ DPSP. ಇದು ಪ್ರತಿಯೊಂದು ಕಾಯ್ದೆ ಕಾನೂನುಗಳನ್ನ ಮಾಡಬೇಕಾದಾಗ ಅನುಸರಿಸಬೇಕಾಗಿರ್ತಕ್ಕಂಥ ತತ್ವಗಳಾಗಿರ್ತವೆ. ಮೂಲಭೂತ ಕರ್ತವ್ಯಗಳು it's like a per person. So ಒಂದು ಗುಂಪಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದು? DPSP. So ಆದ್ರಿಂದ ಸಮಾಜವಾದಕ್ಕೆ ಅಥವಾ ಇದರ ಆಶಯವನ್ನು ಪೂರೈಸೋದಕ್ಕೆ ಮುಖ್ಯವಾಗಿ ಯಾವ್ದು ಬೇಕಾಗಿದೆ? DPSP ಬೇಕಾಗಿದೆ. ಅಂದ್ರೆ ಸಮಾಜವಾದ ಅಂತ ಹೇಳಿದ್ರೆ ಈಕ್ವಲ್, ಈಕ್ವಿಟಿ ಅಂತ ಹೇಳಿ ಇಂಗ್ಲಿಷಲ್ಲಿ ಕರಿತೀವಲ್ವಾ, ಹಾಗೆ. ಅಂದ್ರೆ ಎಕ್ಸಾಂಪಲ್ ಹೇಳೋದಾದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಈಕ್ವಲ್ ವರ್ಕ್ ಈಕ್ವಲ್ ಟು ಕೂಲಿ ಅಥವಾ ವೇತನ. ಹೀಗೆ. ಅಂದ್ರೆ ಇನ್ನೂ ಒಂದು ಏನ್ ಹೇಳ್ಬೋದು ಅಂತ ಹೇಳಿದ್ರೆ ಡಿಸೆಂಟ್ರಲೈಸೇಷನ್ ಆಫ್ ವೆಲ್ತ್. ಅಂದ್ರೆ ಸಂಪತ್ತು ಅನ್ನೋದೇನಾಗಬೇಕು, ವಿಕೇಂದ್ರೀಕರಣ ಆಗಬೇಕು, ಯಾರ ಹತ್ರನೂ ಕೂಡ್ಕೋಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಮಾಜವಾದವನ್ನ ನಾವು ನೋಡ್ಬೇಕಾಗತ್ತೆ. ಇದನ್ನು ಕೂಡ ನಾವು ಯಾವಾಗ ತಗೊಬರ್ತೀವಿ ಅಂತ ಹೇಳಿದ್ರೆ 42nd amendment ಅಲ್ಲೇ ಇದನ್ನ ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಗೆ ನಾವು ಇದನ್ನ ಸೇರಿಸ್ತಾ ಹೋಗ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿಗಳು ಏನ್ ಹೇಳ್ಬೋದು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಸಮಾಜವಾದದ ಬಗ್ಗೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವವಾದಿ ಸಮಾಜವಾದವು ಬಡತನ ಆಗ್ಲಿ, ಅಜ್ಞಾನ ಆಗ್ಲಿ, ಅದಾದ್ಮೇಲೆ ರೋಗ, ಅವಕಾಶಗಳು, ಅಸಮಾನತೆಯನ್ನ, ಅಂದ್ರೆ ದೇಶದ ಒಳಗಡೆ ಇರ್ತಕ್ಕಂಥ ಅಸಮಾನತೆಯನ್ನು ಹೋಗ್ಲಾಡ್ಸೋದಕ್ಕೆ ಸಮಾಜವಾದ ಅನ್ನೋದು ಮುಖ್ಯವಾಗಿ ಬೇಕಾಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟೇ ಹೇಳುತ್ತೆ. ಅದಾದ್ಮೇಲೆ ನಮ್ಮ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಸಮಾಜವಾದವನ್ನ ನಾವು ಡೆಮೊಕ್ರಟಿಕ್ ಸೋಷಿಯಲಿಸಂ ಅಂತ ಹೇಳಿ ಕರ್ಕೊಳ್ತೀವಿ. ಡೆಮೊಕ್ರಟಿಕ್ ಸೋಷಿಯಲಿಸಂ ಏನು? ಡೆಮೊಕ್ರೆಟಿಕ್ ಸೋಷಿಯಲಿಸಂ ಅಂತ ಹೇಳಿದ್ರೆ ಇಲ್ಲಿ ಪ್ರೈವೇಟ್ ಅದಾದ್ಮೇಲೆ ಪಬ್ಲಿಕ್ ಎರಡೂ ಕೂಡ ಒಟ್ಟಿಗೆ ರನ್ ಆಗ್ತವೆ. ಸೊ ಇದನ್ನೇ ಡೆಮೊಕ್ರೆಟಿಕ್ ಸೋಷಿಯಲಿಸಂ ಅಂತ ಹೇಳಿ ಕರಿತೀವಿ. ಯಾಕೆ ನಾವು ಇನ್ನೊಂದು ಸೋಷಿಯಲಿಸಮ್ನ ನೋಡ್ಬೋದು, ಅದ್ಯಾವುದು ಅಂತ ಹೇಳಿದ್ರೆ ಕಮ್ಯುನಿಸ್ಟಿಕ್ ಟೈಪ್ ಆಫ್ ಸೋಷಿಯಲಿಸಂ. ಇಲ್ಲೇನಾಗತ್ತೆ, ರಾಷ್ಟ್ರದ ಉತ್ಪಾದನೆ ಎಲ್ಲವೂ ಕೂಡ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರತ್ತೆ, ಇನ್ the sense ರಾಷ್ಟ್ರೀಕರಣ. ಸೊ ಇಲ್ಲೇನಾಗತ್ತೆ, ಬರೀ ರಾಜ್ಯ ಏನ್ ಹೇಳುತ್ತೋ ಅದನ್ನು ಮಾತ್ರ ಉತ್ಪಾದನೆ ಮಾಡಬೇಕಾಗತ್ತೆ, ರಾಜ್ಯ ಎಲ್ಲಿ ಹೇಳುತ್ತೆ ಅಲ್ಲಿಗೆ ನಾವು ವಿಸ್ತರಣೆಯನ್ನ ಮಾಡಬೇಕಾಗತ್ತೆ ಅಥವಾ ಹಂಚಿಕೆಯನ್ನು ಮಾಡಬೇಕಾಗತ್ತೆ. ಸೊ ಡೆಮೊಕ್ರೆಟಿಕ್ ಸೋಷಿಯಲಿಸಮ್ ಅಲ್ಲಿ ಏನಾಗುತ್ತೆ, ಪ್ರೈವೇಟ್ ಕೂಡ ಬರ್ತಾನೆ, ಅವನಿಗೆ ಇಷ್ಟ ಬಂದಿದ್ದು ಉತ್ಪಾದನೆ ಮಾಡ್ತಾನೆ, ಅಥವಾ ಅಂದ್ರೆ ಯಾರು ತಯಾರು ಅಂದ್ರೆ ಕೊಂಡ್ಕೊಳ್ತಕ್ಕಂತ, ಅಂದ್ರೆ ನಾವು ಸಾಮಾನ್ಯ ಮನುಷ್ಯರು ಏನು ಯಥೇಚ್ಛವಾಗಿ ಇಷ್ಟಪಡ್ತೀವೋ ಅದನ್ನ ಅವನೇನು ಉತ್ಪಾದನೆ ಮಾಡ್ತಾನೆ, ಅಥವಾ ಅವನು ಉತ್ಪಾದನೆ ಮಾಡಿದ್ದು ನಾವು ತಗೋಬಹುದು, ಅಥವಾ ನಮ್ಗೆ ಇಷ್ಟ ಬಂದಿದ್ದು ಅವನು ಉತ್ಪಾದನೆ ಮಾಡ್ತಾನೆ. ಸೊ ಇದು ಅಲ್ಲಿರೋದಿಲ್ಲ. ಎಲ್ಲಿ? ಕಮ್ಯುನಿಸ್ಟಿಕ್ ಟೈಪ್ ಆಫ್ ಸೋಷಿಯಲಿಸಮ್ ಅಲ್ಲಿ. ಇದು ಡೆಮೊಕ್ರೆಟಿಕ್ ಟೈಪ್ ಆಫ್ ಸೋಷಿಯಲಿಸಮ್ ಅಲ್ಲಿ ಇದನ್ನ ನಾವು ನೋಡೋದಕ್ಕೆ ಸಾಧ್ಯತೆ ಇರುತ್ತೆ. ಆಮೇಲೆ ಇಲ್ಲಿ ಏನಾಗತ್ತೆ, ಖಾಸಗಿ ಆಸ್ತಿಗಳು ರದ್ದಾಗ್ತವೆ. ಎಲ್ಲಿ? ಕಮ್ಯುನಿಸ್ಟಿಕ್ ಟೈಪ್ ಆಫ್ ಸೋಷಿಯಲಿಸಮ್ ಅಲ್ಲಿ. ಡೆಮೊಕ್ರೆಟಿಕ್ ಟೈಪ್ ಆಫ್ ಸೋಷಿಯಲಿಸಮ್ ಅಲ್ಲಿ ಖಾಸಗಿ ಆಸ್ತಿಗಳೆಲ್ಲವೂ ಕೂಡ ಖಾಸಗಿಯವರಿಗೆ ಸೇರಿರುತ್ತೆ. ಅಂದ್ರೆ ಕೆಲವೊಂದು ಎಕ್ಸಾಂಪಲ್ಗಳನ್ನ ಮೂಲಕವಾಗಿ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ಬೋದು. Next question, ಭಾರತದ ಜಾತ್ಯತೀತ ಪದಕ್ಕೆ ಸೆಕ್ಯುಲರ್ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ. ಸೊ ಇದು ಕೂಡ ಭಾರತದ ಪೂರ್ವ ಪೀಠಿಕೆಗೆ ಯಾವ ಸಂಬಂಧಿಸಿದ್ದು? 1976. ಆಮೇಲೆ 1976ರಲ್ಲಿ 42ನೇ ತಿದ್ದುಪಡಿ ಮೂಲಕವಾಗಿ 742nd amendment, ಅದ್ರ ಮೂಲಕವಾಗಿ ನಾವು ತಂದಿರತಕ್ಕಂಥದ್ದು ಯಾವುದು? ಜಾತ್ಯತೀತ ಅಥವಾ ಸೆಕ್ಯುಲರ್ ಅಂತ ಹೇಳಿದ್ರೆ secular is nothing but religion ಬಗ್ಗೆನೇ ಮಾತಾಡೋದು. ಅಥವಾ ಫಂಡಮೆಂಟಲ್ ರೈಟ್ಸ್ ನ ಯಾವಾಗ ನೋಡ್ತೀವಿ? 25, 26, 27 ಮತ್ತೆ 28ರ ವಿಧಿಗಳಲ್ಲಿ ನಾವು ಇದರ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಕೇಳಿದರೆ ಆಪ್ಷನ್ ಎ ಪ್ರಜೆಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿದೆ. ಆಪ್ಷನ್ ಬಿ ಪ್ರಜೆಗಳು ಮನಸ್ಸಾಕ್ಷಿಗೆ ಅನುಗುಣವಾಗಿ ಯಾವುದೇ ಧರ್ಮವನ್ನು ಪಾಲಿಸಬಹುದು. ರಾಜ್ಯವು ಪ್ರಜೆಗಳ ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಮೇಲಿನ ಎಲ್ಲವೂ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಆಗತ್ತೆ. ಯಾಕೆ? ಇಲ್ಲಿ ಪ್ರಜೆಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅಂದ್ರೆ ನನಗಿಷ್ಟ ಬಂದಿರತಕ್ಕಂತಹ ಧರ್ಮದ ಪಾಲನೆಯನ್ನ ನಾನು ಮಾಡ್ಬೋದು. ಅಥವಾ ಹಿಂದೂ ಕಂಟ್ರಿ ಆಗಿದ್ರೆ ಹಿಂದೂ ನಿಯಮಗಳನ್ನ ಅಥವಾ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಪಾಲನೆ ಮಾಡಬೇಕಿತ್ತು. ಸೊ ಆದ್ರಿಂದ ಭಾರತ ಎಲ್ಲೂ ಕೂಡ ತಾನು ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಂಡಿಲ್ಲ. ಸೊ ಆದ್ರಿಂದ ಭಾರತದ ಒಳಗಡೆ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ವೈಯಕ್ತಿಕ ಧಾರ್ಮಿಕ ಸ್ವಾತಂತ್ರ್ಯವನ್ನ ಈ ದೇಶದ ಸಂವಿಧಾನ ನೀಡಿದೆ. ಆಮೇಲೆ ಪ್ರಜೆಗಳು ಮನಸ್ಸಾಕ್ಷಿಗೆ ಅನುಗುಣವಾಗಿ ಯಾವುದೇ ಧರ್ಮವನ್ನ ಪಾಲಿಸಬಹುದು. ಸೊ ಇವಾಗ ಏನಾಗುತ್ತೆ, ಈಗ ನನಗೆ ಹಿಂದೂ ಧರ್ಮ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಮುಸಲ್ಮಾನ್ ಧರ್ಮನೋ ಮುಸ್ಲಿಂ ಕ್ರಿಶ್ಚಿಯನ್ ಧರ್ಮನೋ ಇನ್ನು ನಾನು ಪಾಲನೆ ಮಾಡ್ಬೋದು. ಇಲ್ಲ ಯಾರು ಅಂದ್ರೆ ಫೋರ್ಸಿಬಲ್ ಕನ್ವರ್ಷನ್ ಇಲ್ಲ. ಎಸ್ಪೆಷಲಿ ಇನ್ the sense ಇನ್ನೊಂದೇನು ಅಂತ ಹೇಳಿದ್ರೆ ಕನ್ವರ್ಷನ್ ಕೂಡ ಇಲ್ಲ ಅಂತ ಹೇಳ್ತಾರೆ, ಬಟ್ ಫೋರ್ಸಿಬಲ್ ಕನ್ವರ್ಷನ್ ಇಲ್ಲ. ಅಂದ್ರೆ ಎಷ್ಟೋ ಜನ ಇವತ್ತು ಕೂಡ ಏನ್ ಮಾಡ್ತಾರೆ, ತನ್ನ ಧರ್ಮವನ್ನ ಬಿಟ್ಟು ಇನ್ನೊಂದು ಧರ್ಮದ ಆಚರಣೆಗೆ ಒಳಪಡ್ತಾ ಹೋಗ್ತಾರೆ. ರಾಜ್ಯವು ಪ್ರಜೆಗಳ ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಸೊ ದೇಶ ಆಗ್ಲಿ ರಾಜ್ಯ ಸರ್ಕಾರಗಳಾಗ್ಲಿ ಯಾವತ್ತಿಗೂ ಕೂಡ ನೀನ್ ಈ ಧರ್ಮವನ್ನೇ ಪ್ರೊಪಗೇಟ್ ಮಾಡಬೇಕು ಅಥವಾ ಪ್ರೊಫೆಸ್ ಮಾಡಬೇಕು ಅಂತ ಹೇಳಿ ಯಾವತ್ತೂ ಕೂಡ ಹೇಳಿಲ್ಲ, ಹೇಳೋದು ಇಲ್ಲ. Because ಜಾತ್ಯತೀತ ಸೆಕ್ಯುಲರ್ ನೇಷನ್. ಸೊ ಆದ್ರಿಂದ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಒಂಬತ್ತನೇ ಕ್ವಶನ್ ಏನಾಗುತ್ತೆ, ಅಂತಿಮವಾಗಿ ಸರ್ಕಾರ ಯಾರಿಗೆ ಹೊಣೆಯಾಗಿರ್ತದೆ? ಪ್ರಜೆಗಳ, ಶಾಸಕಾಂಗಕ, ವಿಧಾನಸಭೆಗೆ, ಸಂಸತ್ತ? ಯಾಕೆ ನಾವು ಸ್ಟಾರ್ಟಿಂಗ್ ಅಲ್ಲೇ ನೋಡಿದ್ವಿ, we the people of India, people of India ಅಂದ್ರೆ ವಿ ಅಂದ್ರೆ ಯಾರು? ನಾವು. ನಾವು ಅಂದ್ರೆ ಯಾರು? ಪ್ರಜೆಗಳು. ಪ್ರಜೆಗಳು ಸಾವರಿನ್. ಯಾಕೆ ಸಾವರಿನ್? ಪ್ರತಿ 5 ವರ್ಷಕ್ಕೆ ನಾವು ಸಾವರಿನ್ ಆಗ್ತೀವಿ. ಯಾಕೆ? ವೋಟ್ನ ಮೂಲಕ. ಅಂದ್ರೆ ಈ ಸರ್ಕಾರ ರಚನೆ ಆಗೋದಕ್ಕೆ ಯಾರು ರೆಸ್ಪಾನ್ಸಿಬಲ್ ಆಗಿರ್ತಾರೆ? Because ಪ್ರಜೆಗಳು. ಸೊ ಇವರಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ರಚನೆ ಆಗಿರೋದಿಲ್ಲ. ಸೊ ಯಾವಾಗ್ಲೂ ಕೂಡ ಸರ್ಕಾರ ಯಾರಿಗೆ ರೆಸ್ಪಾನ್ಸಿಬಲ್ ಆಗಿರ್ಬೇಕು? ಪ್ರಜೆಗಳಿಗೆ ರೆಸ್ಪಾನ್ಸಿಬಲ್ ಆಗಿರುತ್ತೆ, because ನಮ್ಮಿಂದ ಸರ್ಕಾರ. ಸೊ ಆದ್ರಿಂದ ಸರ್ವೋಚ್ಚ ಅಧಿಕಾರ ಪಡೆಯುವುದನ್ನ ನಿರಂಕುಶ ಪ್ರಭುತ್ವ ಅಂತ ಹೇಳಿ ಕರಿತೀವೋ, ಪ್ರಜಾಪ್ರಭುತ್ವ ಅಂತ ಕರಿತೀವೋ, ರಾಜಪ್ರಭುತ್ವ ಅಂತ ಕರಿತೀವೋ, ಯಾವುದೂ ಅಲ್ಲ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ. Because ನಮಗೆ ಪ್ರಜೆಗಳೇ ಏನ್ ಮಾಡ್ತಾರೆ, ಅಧಿಕಾರವನ್ನ ಕೊಡ್ತಾರೆ. ಹೆಂಗ್ ಕೊಡ್ತಾರೆ? ನಾವು ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೀವಿ, ಪ್ರತಿನಿಧಿಗಳು ಒಬ್ಬ ನಾಯಕನನ್ನ ಆಯ್ಕೆ ಮಾಡ್ತಾರೆ. ಸೊ ಈ ನಾಯಕ ಏನ್ ಮಾಡ್ತಾನೆ, ಪ್ರಜೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಯಮಗಳನ್ನ, ಕಾಯ್ದೆಗಳನ್ನ ತರೋದ್ರ ಮೂಲಕವಾಗಿ ಇವರ ಯೋಗಕ್ಷೇಮವನ್ನ ನೋಡ್ಕೊಳ್ತಕ್ಕಂಥ ಕೆಲಸ ಯಾರು ಮಾಡಿರ್ತಾರೆ, ಆ ನಾಯಕ ಮಾಡ್ತಾನೆ. ಸೊ ಈ ನಾಯಕನೇ ಸಿಕ್ಕಿರ್ತಕ್ಕಂಥ ಅಧಿಕಾರ ಯಾರಿಂದ? ಪ್ರಜೆಗಳಿಂದ. ಸೊ ಇದನ್ನೇ ನಾವು ಪ್ರಜಾಪ್ರಭುತ್ವ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಿರಂಕುಶ ಪ್ರಭುತ್ವ ಅಥವಾ ಡಿಕ್ಟೇಟರ್ಶಿಪ್ ಅಂತ ಹೇಳಿದ್ರೆ ಒಬ್ಬ ಏನು ಹೇಳ್ತಾನೋ, ಅಂದ್ರೆ ಇಲ್ಲಿ ಪ್ರಜೆಗಳಿಗೂ ಕೂಡ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ನಮ್ಗೆ ಎಲ್ಲಿ ಸಿಕ್ಕಿರುತ್ತೆ? ಪ್ರಜಾಪ್ರಭುತ್ವದಲ್ಲಿರುತ್ತೆ. ಬಟ್ ಇಲ್ಲಿ ನಿರಂಕುಶ ಪ್ರಭುತ್ವದಲ್ಲಿ ಅದಿರೋದಿಲ್ಲ. ಸೊ ರಾಜಪ್ರಭುತ್ವ ಏನಾಗತ್ತೆ, it's like ಅ ಅನುವಂಶಿಕವಾಗಿ ಈ ಒಂದು ಅಧಿಕಾರ ಅನ್ನೋದು ಸಿಕ್ಬಿಟ್ಟಿರುತ್ತೆ. ಸೊ ನಿರಂಕುಶ ಪ್ರಭುತ್ವದಲ್ಲಿ ಏನಾಗತ್ತೆ, ಅಧಿಕಾರವನ್ನ ಅವನು ಅನುವಂಶಿಕವಾಗಿ ಮುಂದಿನ ವರ್ಗಕ್ಕೆ ಏನು ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೊಡಕ್ಕಾಗಲ್ಲ, ಚಾನ್ಸೇ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಏನಾಗತ್ತೆ, ಇನ್ನೊಬ್ಬ ವ್ಯಕ್ತಿ ಉಟ್ಕೊಳ್ತಾನೆ, ಅವನು ಅಧಿಕಾರದ ಕೇಂದ್ರ ಬಿಂದುವಾಗಿ ನಿಂತ್ಕೊಳ್ತಾನೆ. ಅಧಿಕಾರದ ಕೇಂದ್ರ ಬಿಂದುವೇ ನಿರಂಕುಶ ಪ್ರಭುತ್ವಕ್ಕೆ ದಾರಿಯನ್ನ ಮಾಡಿಕೊಡುತ್ತೆ. ಯಾವಾಗ ನಮ್ಮಲ್ಲಿ ಅಪೋಸಿಷನ್ ಪಾರ್ಟಿಗಳು ಇರೋದಿಲ್ವೋ ಅವಾಗ it leads to ನಿರಂಕುಶ ಪ್ರಭುತ್ವ. ಸೊ ಆದ್ರಿಂದ ಪ್ರತಿಯೊಂದು ದೇಶವೂ ಕೂಡ ಏನನ್ನ ಹೊಂದಿರಬೇಕಾಗತ್ತೆ, ತುಂಬಾ ಸ್ಟ್ರಾಂಗ್ ಆಗಿರತಕ್ಕಂಥ ಅಪೋಸಿಷನ್ ಪಾರ್ಟಿಗಳನ್ನ ಹೊಂದಿರಬೇಕಾಗತ್ತೆ. ಅದು ಎಲ್ಲಿ ನಮಗೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ. ನಿರಂಕುಶ ಪ್ರಭುತ್ವದಲ್ಲಿ ಇದಾಗೋದಿಲ್ಲ, ರಾಜಪ್ರಭುತ್ವದಲ್ಲಿ ಇಲ್ಲದೆ ಇರೋದಿಲ್ಲ. ಸೊ ಆದ್ರಿಂದ ಇದಕ್ಕೆ ಆನ್ಸರ್ ಯಾವುದು? ಪ್ರಜಾಪ್ರಭುತ್ವ.